Welcome back M G C school hub YouTube channel. ಯಾರು ಹೊಸದಾಗಿ ಈ ಚಾನೆಲ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು topic G P S T R twenty twenty ಫೈವ್ಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಪೇಪರ್ ಅಂತಂದರೆ ಯಾರು ಇಂಗ್ಲೀಷ್ ಟೀಚರ್ ಆಗಲಿಕ್ಕೆ ಅಂತ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಿ ಅವರಿಗಾಗಿ ಈ ಒಂದು ವಿಡಿಯೋ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇಂಗ್ಲೀಷ್ ಪೇಪರ್ ಟು ಅಲ್ಲಿ ಬರುವಂತಹ ಕ್ವಶನ್ಸ್ಗಳು ಯಾವ ರೀತಿಯಾಗಿರುತ್ತೆ, ಆಮೇಲೆ ಎಷ್ಟು ಅಂಕಗಳಿಗೆ ಯಾವ ಪ್ರಶ್ನೆ ಬರುತ್ತೆ ಅನ್ನುವಂತಹದನ್ನು, ಯಾವ ಯಾವ ಪ್ರಶ್ನೆಗಳು ಎಷ್ಟು ಅಂಕಗಳಿಗೆ ಬರುತ್ತೆ ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಅಂತಂದರೆ ಈಗ ಒಂದು ಪ್ರಶ್ನೆ ಇರತ್ತೆ ಅಂತಂದರೆ ಅದು ಯಾವ ರೀತಿಯಾಗಿರುತ್ತೆ, ಅದಕ್ಕೆ ಯಾವ ರೀತಿಯಾಗಿ ಆನ್ಸರನ್ನು ಬರಬೇಕು, ಎಷ್ಟು ಅಂಕಗಳಿಗೆ ಬರುತ್ತೆ, ಮೂರು ಅಂಕಗಳಿಗೆ ಬರುವಂಥ ಪ್ರಶ್ನೆಗಳು ಯಾವುವು, ಆಮೇಲೆ ಟೂ ಮಾರ್ಕ್ಸ್ಗೆ ಬರುವಂಥ ಕ್ವಶನ್ಸ್ ಯಾವ ರೀತಿಯಾಗಿರುತ್ತೆ, ಆಮೇಲೆ ಫೈವ್ ಮಾರ್ಕ್ಸ್ಗೆ ಕ್ವಶನ್ಸ್ ಬರುವಂಥವು ಯಾವ ರೀತಿಯಾಗಿ ಕ್ವಶನ್ಸ್ ಬರುತ್ತೆ, ಆಮೇಲೆ ಟೆನ್ ಮಾರ್ಕ್ಸ್ಗೆ ಬರುವಂಥ ಕ್ವಶನ್ಸು ಯಾವುದು ಅನ್ನುವಂತಹದ್ದನ್ನು ಇನ್ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ನಾನು ಇವತ್ತು ಡಿಸ್ಕಸನ್ನು ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಏನಿರುತ್ತೆ, ಪೇಪರ್ ಟು ಅಲ್ಲಿ ಇಂಗ್ಲೀಷ್ ಪೇಪರ್ ಟು ಅಲ್ಲಿ ಒನ್ ಫಿಫ್ಟಿ ಮಾರ್ಕ್ಸ್ಗೆ ಇರುತ್ತೆ, ಹಂಡ್ರೆಡ್ ಮಾರ್ಕ್ಸು ಡಿಸ್ಕ್ರಿಪ್ಟಿವ್ ಇರುತ್ತೆ, ಫಿಫ್ಟಿ ಮಾರ್ಕ್ಸ್ ಏನಿರುತ್ತೆ ಅಂತಂದರೆ ಎಮ್ ಸಿ ಕ್ಯೂಸ್ ಇರುತ್ತೆ, ಅಂತಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. Question number one to fifty ಏನಿರುತ್ತೆ M C Q multiple choice questions ಇರುತ್ತೆ. ಇದು ಒಂದು ಅಂಕಗಳ ಪ್ರಶ್ನೆ ಇರುತ್ತೆ. ಒಂದು ಮಾರ್ಕ್ಸ್ ಕ್ವಶನ್ಸು ಫಿಫ್ಟಿ ಕ್ವಶನ್ಸ್ ಇರುತ್ತೆ, ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಕ್ವಶನಲ್ಲಿ ಹಂಡ್ರೆಡ್ ಮಾರ್ಕ್ಸ್ಗೆ ಕೊಟ್ಟಿರುವಂಥ ಕ್ವಶನ್ ಪೇಪರಲ್ಲಿ fifty one to sixty eight questions ಏನಿರುತ್ತೆ, ಕ್ವಶನ್ ನಂಬರ್ ಫಿಫ್ಟಿ ಒನ್ದಿಂದ ಸಿಕ್ಸ್ಟಿ ಏಯ್ಟ್ವರೆಗೂ ಏನಿರುತ್ತೆ ಟೂ ಮಾರ್ಕ್ಸ್ ಕ್ವಶನ್ಸು ಬರುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ ಸಿಕ್ಸ್ಟಿ ನೈನ್ದಿಂದ ಸೆವೆಂಟಿ ಸಿಕ್ಸ್ವರೆಗೂ ಏನಿರುತ್ತೆ question number three marks questions ಇರುತ್ತೆ. ನೆಕ್ಸ್ಟ್ ಸೆವೆಂಟಿ ಸೆವೆನ್ ಕ್ವಶನ್ ನಂಬರಿಂದ ಏಯ್ಟಿ ಕ್ವಶನ್ ನಂಬರ್ ಏಯ್ಟಿವರೆಗೂ ಏನಿರುತ್ತೆ ಫೈವ್ ಮಾರ್ಕ್ಸ್ ಕ್ವಶನ್ಸು ಕೇಳಿರ್ತಾರೆ. ಆಮೇಲೆ question number eighty one to eighty two ಅಂತಂದರೆ ಟೂ ಮಾರ್ಕ್ಸ್ ಏನಿರುತ್ತೆ, ಟೂ ಕ್ವಶನ್ಸ್ ಏನಿರುತ್ತೆ ಟೆನ್ ಮಾರ್ಕ್ಸ್ಗೆ ಕೇಳಿರ್ತಾರೆ. ಸೊ ನಾವೀಗ ಏನು ನೋಡೋಣ ಅಂತಂದರೆ ಒಂದರಿಂದ ಐವತ್ತು ಏನಿರುತ್ತೆ ಎಮ್ ಸಿ ಕ್ಯೂ ಇರುತ್ತೆ. ಸೊ ಇಲ್ಲಿ ಒಂದು ಅಂಕದ ಪ್ರಶ್ನೆಗಳಿರುತ್ತೆ. ಆಮೇಲೆ next fifty one to sixty eight two ಮಾರ್ಕ್ಸ್ಗೆ questions very important ಆಗಿರುವಂತಹದ್ದು. ಇಲ್ಲಿ ಟೂ ಮಾರ್ಕ್ಸ್ಗೆ ಯಾವ ರೀತಿಯಾಗಿ ಕ್ವಶನ್ಸ್ಗಳನ್ನ ಕೇಳ್ತಾರೆ, ಯಾವ ಯಾವ ಪ್ರಶ್ನೆಗಳು ಟೂ ಮಾರ್ಕ್ಸ್ಗೆ ಬರುತ್ತೆ ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಟೂ ಮಾರ್ಕ್ಸ್ಗೆ ಫಸ್ಟ್ ರಿಪೋರ್ಟೆಡ್ ಸ್ಪೀಚ್ ಮೇಲೆ ಬರುವಂತಹದ್ದು, ಪಾರ್ಟ್ಸ್ ಆಫ್ ಸ್ಪೀಚ್ ಮೇಲೆ ಬರುವಂತಹ ಕ್ವಶನ್ಸ್ ಇರುತ್ತೆ, ರಿಪೋರ್ಟೆಡ್ ಸ್ಪೀಚ್ ಮೇಲೆ ಬರುತ್ತೆ. ಆಮೇಲೆ ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಮೇಲೆ ಇರುತ್ತೆ. ಆಮೇಲೆ ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಸ್ಪೀಚ್ ಮೇಲೆ ಬರುತ್ತೆ, ಲ್ಯಾಂಗ್ವೇಜ್ ಫಂಕ್ಷನ್ಸ್ ಮೇಲೆ ಇರುತ್ತೆ, ಪಾರ್ಟ್ಸ್ ಆಫ್ ಸ್ಪೀಚ್ ಮೇಲೆ ಇರುತ್ತೆ. ಈ ರೀತಿಯಾಗಿ ಏನಿರುತ್ತೆ ಟೂ ಮಾರ್ಕ್ಸ್ಗೆ ಬರುವಂತಹ ಕ್ವಶನ್ಸ್ಗಳು. ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹದ್ದು ನಾವು ನೆನಪಿಡಬೇಕಾಗಿದ್ದು ಏನು ಅಂತಂದರೆ ಟೂ ಮಾರ್ಕ್ಸ್ಗೆ ಬರುವಂಥ ಕ್ವಶನ್ಸ್ಗಳನ್ನ ನಾವು ಪರ್ಫೆಕ್ಟಾಗಿ ಬರಿಬೇಕು. ಯಾಕಂತಂದರೆ ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಒಂದೇ ಒಂದು ಒಂದು ಹಾಫ್ ಮಾರ್ಕ್ಸ್ ಕೂಡ ಕಳೆದುಕೊಳ್ಳುವ ರೀ ಕಳೆದುಕೊಳ್ಳದೇ ಇರೋ ರೀತಿಯಲ್ಲಿ ನಾವು ಇಲ್ಲಿ ಬರಿಬೇಕಾಗತ್ತೆ. ಯಾಕಂತಂದರೆ ಇಲ್ಲಿ ಡೈರೆಕ್ಟ್ ಎಕ್ಸಾಕ್ಟ್ ಆನ್ಸರನ್ನು ಬರಲಿಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ಯಾವುದನ್ನು ನಾವು ಮಾರ್ಕ್ಸ್ ಕಟ್ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು. ಯಾಕಂತಂದರೆ ಇಲ್ಲಿ ನಾವು ಪರ್ಫೆಕ್ಟಾಗಿ ಬರೆದು ಇಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್ ತೊಗೊಂಡಿವಿ ಅಂತಂದ್ರೆ ಮ್ಯಾಕ್ಸಿಮಮ್ ಏನಾಗಿರುತ್ತೆ, ಸ್ಕೋರ್ ಮಾಡಲಿಕ್ಕೆ ಭಾಳಷ್ಟು ಹೆಲ್ಪ್ಫುಲ್ ಆಗಿರುತ್ತೆ. ಆಮೇಲೆ ಪೇಪರ್ ಕೂಡ ಏನಾಗಿರುತ್ತೆ, ವ್ಯಾಲ್ಯೂಟರ್ಗೆ ಅಟ್ರಾಕ್ಟಿವ್ ಆಗಿರುತ್ತೆ. ಯಾಕೆಂದರೆ ಸ್ಟಾರ್ಟಿಂಗೇ ಟೂ ಮಾರ್ಕ್ಸ್ ಕ್ವಶನ್ಸ್ ಇರೋದ್ರಿಂದ ಔಟ್ ಆಫ್ ಔಟ್ ಇಲ್ಲಿ ತೊಗೊಂಡ್ವಿ ಅಂತಂದ್ರೆ ನೆಕ್ಸ್ಟ್ ತ್ರೀ ಮಾರ್ಕ್ಸ್ ಮತ್ತು ಫೈವ್ ಮಾರ್ಕ್ಸ್ ಕ್ವಶನ್ಸಲ್ಲಿ ಸ್ಮಾಲ್ ಸ್ಮಾಲ್ ಮಿಸ್ಟೇಕ್ಸ್ ಇದ್ದರೂ ಕೂಡ ಆನ್ಸರ್ ಒಂದು ಸ್ವಲ್ಪ ಎಫೆಕ್ಟ್ ಇದೆ, ವೇಟೇಜ್ ಇದೆ ಪೇಪರ್ ಅನ್ನುವಂಥ ಒಂದು ಏನು ಬರುತ್ತೆ ಅವರಿಗೆ ಅನಿಸುತ್ತೆ. ಸೊ ಏನು ಮಾಡಬೇಕು, ಇಲ್ಲಿ ಟೂ ಮಾರ್ಕ್ಸ್ ಕ್ವಶನ್ ಯಾವುದೇ ಕಾರಣಕ್ಕೂ ಮಿಸ್ ಆಗದೇ ಇರೋ ರೀತಿಯಲ್ಲಿ ನಾವು ಸ್ಟಡಿಯನ್ನು ಮಾಡಬೇಕು, ಎಕ್ಸಾಕ್ಟಾಗಿ ಆನ್ಸರನ್ನು ಬರಿಬೇಕು. ಆಮೇಲೆ ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಟೈಮ್ ಜಾಸ್ತಿ ತೊಗೊಳ್ಳೋದಿಲ್ಲ, ಟೈಮ್ ಇಲ್ಲಿ ಟೈಮ್ ಲಾಸ್ ಆಗೋದಿಲ್ಲ. ಸೊ ಟೂ ಮಾರ್ಕ್ಸ್ ಕ್ವಶನ್ಸ್ಗಳಿಗೆ ಬಹಳಷ್ಟು ಇಂಪಾರ್ಟೆನ್ಸನ್ನು ಕೊಡ್ರಿ, ಪರ್ಫೆಕ್ಟಾಗಿ ಬರೀರಿ ಅನ್ನುವಂಥದ್ದು ನನ್ನ ಒಂದು ಸಜೆಷನ್. ನೆಕ್ಸ್ಟ್ ತ್ರೀ ಮಾರ್ಕ್ಸ್ ಕ್ವಶನ್ಸನ್ನು ನೋಡೋದಾದರೆ ತ್ರೀ ಮಾರ್ಕ್ಸ್ಗೆ ಯಾವ ರೀತಿಯಾಗಿ ಪ್ರಶ್ನೆಗಳು ಬರುತ್ತೆ, ಯಾವೆಲ್ಲ ಪ್ರಶ್ನೆಗಳನ್ನ ತ್ರೀ ಮಾರ್ಕ್ಸ್ಗೆ ಕೇಳ್ತಾರೆ ಅನ್ನುವಂಥದ್ದು ನಾವು ಬಹಳಷ್ಟು ನೆನಪಿಡಬೇಕಾಗಿರತ್ತೆ. ಆಮೇಲೆ ತ್ರೀ ಮಾರ್ಕ್ಸ್ ಕ್ವಶನ್ಗಳನ್ನು ನಾವು ಯಾವ ಯಾವ ರೀತಿಯಾಗಿ ಬರಿಬೇಕು, ಎಷ್ಟು ಬರಿಬೇಕು, ಇಲ್ಲಿ ವರ್ಡ್ ಲಿಮಿಟೇಷನ್ ಕೂಡ ಇರುತ್ತೆ. ವರ್ಡ್ ಲಿಮಿಟೇಷನ್ ಅಂತಂದರೆ ಇಂತಿಷ್ಟೇ ವರ್ಡ್ಸ್ಗಳಲ್ಲಿ ಬರೀರಿ ಅನ್ನುವಂಥದ್ದನ್ನು ಕೇಳಿರ್ತಾರೆ. ಸೊ ನಾವು ಹಾಗಾಗಿ ಇಲ್ಲಿ ಬರಿಬೇಕಾದಂಥ ಸಂದರ್ಭದೊಳಗೆ ಒಂದು ಟೈಮ್ ಲಿಮಿಟ್ನ ಕೂಡ ಟೈಮ್ ಮ್ಯಾನೇಜ್ಮೆಂಟ್ ವೆರಿ ಇಂಪಾರ್ಟೆಂಟ್ ಆಗಿರ್ತೈತಿ. ಸೊ ಟೈಮ್ ಯಾಕಂತಂದರೆ ಒಂದೊಂದು ಪ್ರಶ್ನೆಗಳಿಗೆ ನಾವು ಎಷ್ಟು ಟೈಮನ್ನು ಕೊಡಬೇಕು ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ನಮಗೆ ಆನ್ಸರ್ ಗೊತ್ತು ಅನ್ನೋ ಕಾರಣಕ್ಕೆ ಬಹಳಷ್ಟು ನಾವು ಆನ್ಸರನ್ನು ಲೆಂದಿ ಬರಿತಾ ಹೋದರೆ ನೆಕ್ಸ್ಟ್ ಕ್ವಶನ್ಸ್ಗೆ ಟೈಮ್ ಶಾರ್ಟೇಜ್ ಆಗುತ್ತೆ. ಸೊ ಹಾಗಾಗಿ ಕ್ವಶನ್ಸ್ ಉಳಿಯುವಂಥ ಚಾನ್ಸಸ್ ಇರುತ್ತೆ. ಸೊ ಏನು ಮಾಡ್ಬೇಕು ನಾವು ಈಗ, ಫಾರ್ ಎಕ್ಸಾಂಪಲ್ ನೋಟಿಸ್ ರೈಟಿಂಗನ್ನು ಕೇಳಿದ್ದಾರೆ ಅಂತ ಅನ್ನೋ ಅಂದ್ಕೊಂಡ್ರೆ ಇಲ್ಲಿ ಕೆಲವೊಂದಿಷ್ಟು ನೋಟಿಸ್ ರೈಟಿಂಗಲ್ಲಿ ಬರಿಬೇಕಾದ್ರೆ ಇಂತಿಷ್ಟು ವರ್ಡ್ಸ್ ಅಂತ ಇದ್ದಾಗ ಟೂ ಆರ್ ತ್ರೀ ಪ್ಯಾರಾಗ್ರಾಫನ್ನು ಮಾಡಿ ಬರಿಬೇಕಾಗಿರುತ್ತೆ. ಇಲ್ಲಿ ಪ್ಯಾರಾಗ್ರಾಫ್ ಮಾಡುವಂಥ ಸಂದರ್ಭದೊಳಗೆ ಭಾಳಷ್ಟು ಲೆಂದಿ ಪ್ಯಾರಾಗ್ರಾಫ್ಗಳನ್ನು ಬರಿಬಾರ್ದು. ಯಾಕಂದರೆ ಹೇಳಿರುವಂಥ ವಿಷಯಗಳನ್ನ, ಯಾಕಂದರೆ ಲೆಂದಿ ಯಾಕೆ ಬರೀತಾ ಕೂಡಬಾರ್ದು ಅಂತಂದರೆ ಲೆಂದಿ ಬರೆದಷ್ಟು ಏನಾಗುತ್ತೆ, ಆನ್ಸರ್ ಇದನ್ನಾಗತ್ತೆ, ಜಾಸ್ತಿ ಆಗತ್ತೆ. ಸೊ ಟೈಮ್ ಏನಾಗುತ್ತೆ, ಜಾಸ್ತಿ ಆಗತ್ತೆ. ಇದಕ್ಕೆ ಕೊಟ್ಟಿರುವಂಥ ಮೂರು ಅಂಕಗಳಿಗೆ ಸಫಿಷಿಯೆಂಟ್ ಆನ್ಸರನ್ನು ಬರಿಬೇಕು. ಆಮೇಲೆ ಕೆಲವೊಂದಿಷ್ಟು ಏನಿರುತ್ತೆ ಆನ್ಸರ್ಸ್ಗೆ ಕೆ ಬಾರ್ಡರ್ಸ್ಗಳನ್ನ ಕೇಳ್ತಾ ಇರತ್ತೆ. ಯಾವ ಆನ್ಸರ್ಗೆ ನಾವು ಬಾರ್ಡರ್ ಹಾಕಿ ಬರಿಬೇಕು, ಬಾಕ್ಸ್ ರೀತಿ ಯಾವುದಕ್ಕೆ ಬರಿಬೇಕು, ಪ್ಯಾಟರ್ನ್ ಯಾವ ರೀತಿಯಾಗಿ ಬರಿಬೇಕು ಅನ್ನುವಂಥದ್ದನ್ನು ನಾವು ಫಸ್ಟ್ ಅನಾಲೈಸಿಸ್ ಮಾಡಿಕೊಂಡು ಮೂರು ಅಂಕಗಳಿಗೆ ಯಾವ ಪ್ರಶ್ನೆಗೆ ಯಾವ ರೀತಿಯಾಗಿ ಆನ್ಸರ್ ಬರಿಬೇಕು ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕಾಗತ್ತೆ. ಆಮೇಲೆ ನೆಕ್ಸ್ಟ್ ಡೈಲಾಗ್ ಇರುತ್ತೆ. ನೆಕ್ಸ್ಟ್ ಪ್ರೊಫೈಲ್ ರೈಟಿಂಗ್ ತ್ರೀ ಮಾರ್ಕ್ಸ್ಗೆ ಕೇಳಿರುವಂತಹದ್ದು. ಇಲ್ಲಿ ತ್ರೀ ಮಾರ್ಕ್ಸ್ ಕ್ವಶನ್ಸ್ ಏನಂತಂದ್ರೆ ಬಹಳಷ್ಟು ಲೆಂದಿ ಆನ್ಸರ್ಸ್ಗಳನ್ನು ಎಕ್ಸ್ಪೆಕ್ಟ್ ಮಾಡಿರುವಂಥದ್ದು ಇಲ್ಲಿ. ಆದರೆ ನಾವು ಏನು ಮಾಡಬೇಕು, ಸ್ವಲ್ಪ ಶಾರ್ಟಾಗಿ ತ್ರೀ ಮಾರ್ಕ್ಸ್ಗೆ ಏನು ನೀಡದ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ಅಷ್ಟನ್ನು ಮಾತ್ರ ಬರಿಬೇಕು. ಆಮೇಲೆ ರೀಅರೇಂಜ್ the sentences ಅಂತ ಕೇಳಿರ್ತಾರೆ. ಒಂದು ಏಳೆಂಟು ಅಥವಾ ಹತ್ತು ಏನು ಸೆಂಟೆನ್ಸ್ಗಳನ್ನ ಕೊಟ್ಟಿರ್ತಾರೆ, ಜಂಬಲ್ ಸೆಂಟೆನ್ಸ್ ಇರುತ್ತೆ, ಅವುಗಳನ್ನ ನಾವು ರೀಅರೇಂಜ್ ಮಾಡಿ ಒಂದು ಒನ್ ಬೈ ಒನ್ ಬರಿಬೇಕಾಗಿರುತ್ತೆ. ನೆಕ್ಸ್ಟ್ ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ, ಅದರಲ್ಲಿರುವಂತಹ ಎರರ್ಗಳನ್ನು ನಾವು ಬರಿಬೇಕಾಗತ್ತೆ. ಆಮೇಲೆ ರೈಟ್ ಎ ಶಾರ್ಟ್ ನೋಟ್ ಅನ್ನುವಂಥದ್ದು, ಒಂದು ಟಾಪಿಕನ್ನು ಕೊಟ್ಟು ಅದರ ಮೇಲೆ ಶಾರ್ಟ್ ನೋಟನ್ನು ಬರೀರಿ ಅನ್ನುವಂಥದ್ದು ಕೂಡ ಪ್ರಶ್ನೆ ಮೂರು ಅಂಕಗಳಿಗೆ ಬರುತ್ತೆ. ಆಮೇಲೆ ಒಂದು ಪೈ ಚಾರ್ಟನ್ನು ಕೊಟ್ಟಿರ್ತಾರೆ, ಪೈ ಚಾರ್ಟನ್ನು ನೋಡಿ ಅನಾಲಿಸಿಸ್ ಮಾಡಿಕೊಂಡು ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಆನ್ಸರನ್ನು ಮಾಡಬೇಕಾಗಿರತ್ತೆ. ಸೊ ಇದು ತ್ರೀ ಮಾರ್ಕ್ಸ್ಗೆ ಬರುವಂತಹ ಒಂದು ಪ್ರಶ್ನೆ ಆಗಿರುತ್ತೆ. ನೆಕ್ಸ್ಟ್ ಫೈವ್ ಮಾರ್ಕ್ಸ್ ಕ್ವಶನ್ಸ್ ಯಾವೆಲ್ಲ ಬರುತ್ತೆ ಅನ್ನುವಂಥದ್ದು. ಫೈವ್ ಮಾರ್ಕ್ಸ್ಗೆ ಲೆಟರ್ ರೈಟಿಂಗ್ ಬರುತ್ತೆ. ಅದು ಅಫಿಷಿಯಲ್ ಲೆಟರ್ ಆಗಿರ್ಬೋದು ಅಥವಾ ಫಾರ್ಮಲ್ ಲೆಟರ್ ಅಥವಾ ಇನ್ಫಾರ್ಮಲ್ ಲೆಟರ್ ಆಗಿರ್ಬೋದು. ಆಮೇಲೆ ಪ್ಯಾರಾಗ್ರಾಫ್ ಕಂಪ್ಲೀಟ್ ಅನ್ನುವಂಥದ್ದು, ಕೆಳಗೆ ಪ್ರಿಪೋಸಿಷನ್ಸ್ಗಳನ್ನ ಕೊಟ್ಟಿರ್ಬೋದು ಅಥವಾ ಯಾವುದಾದ್ರೂ ವರ್ಬ್ ಫಾರ್ಮನ್ನು ಕೊಟ್ಟಿರ್ಬೋದು. ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿರ್ತಾರೆ, ಅವುಗಳ ಮಧ್ಯದಲ್ಲಿ ಏನಿರುತ್ತೆ ಫಿಲ್ ಇನ್ the blanks ಇರುತ್ತೆ. ಸೊ ಪ್ಯಾರಾಗ್ರಾಫನ್ನು ಕಂಪ್ಲೀಟ್ ಮಾಡುವಂತಹ ಒಂದು ಕ್ವಶನ್ಸ್ ಏನಿರುತ್ತೆ ಫೈವ್ ಮಾರ್ಕ್ಸ್ಗೆ ಬಂದಿರುವಂಥದ್ದು. ಆಮೇಲೆ ಇಮೇಲ್ ರೈಟಿಂಗ್, ಇಮೇಲ್ ರೈಟಿಂಗ್ನ ಕೂಡ ಫೈವ್ ಮಾರ್ಕ್ಸ್ಗೆ ಕೇಳುವಂತಹ ಪ್ರಶ್ನೆ ಆಗಿರುತ್ತೆ. ಫೈವ್ ಮಾರ್ಕ್ಸ್ಗೆ ಇಮೇಲ್ ರೈಟಿಂಗ್ ಕೂಡ ಕೇಳ್ತಾರೆ. ನೆಕ್ಸ್ಟ್ ಪ್ಯಾಸೇಜ್ ಕೊಟ್ಟಿರ್ತಾರೆ, ಆ ಪ್ಯಾಸೇಜ್ ಮೇಲೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳನ್ನ ಕೇಳ್ಬೋದು ಅಥವಾ ಕೆಲವೊಂದು ಇಷ್ಟು ಹಿಂಟ್ಸ್ಗಳನ್ನ ಕೊಟ್ಟು ಒಂದು ಪ್ಯಾಸೇಜನ್ನು ಬರೀರಿ ಅಂತ ಕೇಳ್ಬೋದು. ಈ ರೀತಿಯಾಗಿ ಫೈವ್ ಮಾರ್ಕ್ಸ್ಗೆ ಕ್ವಶನ್ಸ್ ಬರುವಂಥದ್ದು. ಇಲ್ಲಿ ಮಾರ್ಕ್ಸ್ ಜಾಸ್ತಿ ಇರೋದ್ರಿಂದ, ಫೈವ್ ಮಾರ್ಕ್ಸ್ ಕ್ವಶನ್ಸ್ ಇರೋದ್ರಿಂದ ಇಲ್ಲಿ ಭಾಳಷ್ಟು ಎಕ್ಸಾಕ್ಟಾಗಿ ಆಮೇಲೆ ಒಂದು ಸ್ವಲ್ಪ ಎಫೆಕ್ಟಿವ್ ಆಗಿ ಈ ಒಂದು ಫೈವ್ ಮಾರ್ಕ್ಸ್ ಸೆಕ್ಷನಲ್ಲಿ ಬರೆಯೋದ್ರಿಂದ ಭಾಳಷ್ಟು ಸ್ಕೋರ್ಗೆ ಹೆಲ್ಪ್ ಆಗುತ್ತೆ ಅನ್ನುವಂಥದ್ದು. And next one ten marks questions. Ten marks question ಯಾವ ರೀತಿಯಾಗಿ ಕೇಳ್ತಾರೆ, ಟೆನ್ ಮಾರ್ಕ್ಸ್ಗೆ ಕೇಳುವಂತಹ ಪ್ರಶ್ನೆಗಳು ಯಾವೆಲ್ಲ ಇರುತ್ತೆ? ಯಾಕೆಂದರೆ ಟೆನ್ ಮಾರ್ಕ್ಸ್ ಕ್ವಶನ್ಸು ಟೂ ಇರುತ್ತೆ, ಎರಡು ಪ್ರಶ್ನೆಗಳು ಟೆನ್ ಮಾರ್ಕ್ಸ್ಗೆ ಇರುತ್ತೆ. ಟ್ವೆಂಟಿ ಮಾರ್ಕ್ಸ್ ನಾವು ಅಲ್ಲೇ ತೊಗೋತೀವಿ. ಸೊ ಇಲ್ಲಿ ಹ್ಯಾಂಡ್ ರೈಟಿಂಗ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಪಿಕ್ಚರ್ ರೀಡಿಂಗ್ ಆಮೇಲೆ ಅಬ್ಸರ್ವೇಷನ್ ಸ್ಕಿಲ್ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾವು ಸ್ವಲ್ಪ ಟೈಮ್ ತೊಗೊಂಡು ಆಮೇಲೆ ಯಾವ ರೀತಿಯಾಗಿ ಬರಿಬೇಕು ಅನ್ನುವಂಥದ್ದನ್ನು ಮೊದಲೇ ಡಿಸೈಡ್ ಮಾಡಿಕೊಂಡು ಕರೆಕ್ಟಾಗಿ ಬರಿಬೇಕು. ಈ ಟೆನ್ ಮಾರ್ಕ್ಸ್ಗೆ ಪಿಕ್ಚರ್ ರೀಡಿಂಗ್ ಇರುತ್ತೆ, ಆಮೇಲೆ ಎಸ್ಸೇ ರೈಟಿಂಗ್ ಇರುತ್ತೆ, ಆಮೇಲೆ ಸ್ಪೀಚ್ ಇರುತ್ತೆ. ಅಂತಂದರೆ ಒಂದು ಟಾಪಿಕನ್ನು ಕೊಟ್ಟು ಅದರ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಸ್ಪೀಚನ್ನು ಬರೀರಿ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೂಡ ಟೆನ್ ಮಾರ್ಕ್ಸ್ಗೆ ಕೇಳ್ತಾರೆ. ಸೊ ಇದಿಷ್ಟು ಏನಂತಂದ್ರೆ paper two optional English or ಯಾರು ಇಂಗ್ಲೀಷ್ ಟೀಚರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಿ ಅವರಿಗೆ ಒಂದು ಪೇಪರ್ ಟೂ ಅಲ್ಲಿ ಬರುವಂತಹ ಒಂದು ಎಕ್ಸಾಮ್ ಅಥವಾ ಕ್ವಶನ್ ಪೇಪರ್ದ ಒಂದು ಪ್ಯಾಟರ್ನ್ ಇದು. ಯಾವ ಪ್ರಶ್ನೆಗಳು ಎಷ್ಟು ಅಂಕಗಳಿಗೆ ಕೇಳ್ತಾರೆ, ಯಾವ ಪ್ರಶ್ನೆಗಳು ಎಷ್ಟು ಅಂಕಗಳಿಗಿರುತ್ತೆ ಅಂತಂದರೆ ಎಷ್ಟು ಪ್ರಶ್ನೆಗಳು ಎಷ್ಟು ಅಂಕಗಳಿಗೆ ಬರುತ್ತೆ ಅನ್ನುವಂತಹ ಒಂದು ಕಂಪ್ಲೀಟ್ ಡೀಟೇಲ್ಸನ್ನು ನಾನು ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ thank you for watching, thank you all.